ಹಾಯ್, ನೀವು ಇಂಡಿಯನ್ ಫಿನಾನ್ಷಿಯಲ್ ಮಾರ್ಕೆಟಲ್ಲಿ ಕೆರಿಯರ್ ನೋಡ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗೆ. ಇವತ್ತು ನಾವು ಮಾತಾಡ್ತಿರೋದು ಎನ್ I S M ಬಗ್ಗೆ, ಅಂದರೆ National Institute of Securities Market ಅಂತ. ಇದು ಒಂದು ಸೆಬಿ ಇನಿಷಿಯೇಟಿವ್. ಸೆಬಿ ಅಂದರೆ Securities Exchange Board of India. ಈ ಸರ್ಟಿಫಿಕೇಟ್ಸ್ ನಿಮಗೆ ಇಂಡಿಯನ್ ಫಿನಾನ್ಷಿಯಲ್ ಮಾರ್ಕೆಟ್ಸಲ್ಲಿ ಒಂದು ಕೆರಿಯರ್ ಅಥವಾ ಜಾಬ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ಸರ್ಟಿಫಿಕೇಶನ್ಸ್ ಬಹಳಷ್ಟು ಫಿನಾನ್ಷಿಯಲ್ ಜಾಬ್ಸ್ ಮತ್ತು ಕೆರಿಯರಲ್ಲಿ ಹೆಲ್ಪ್ ಆಗುತ್ತೆ. ಅದಲ್ಲದೆ ಈ ಸರ್ಟಿಫಿಕೇಟ್ಸ್ ನಿಮಗೆ ಒಂದು ನಾಲೆಡ್ಜ್ ಮತ್ತು ಎಕ್ಸ್ಪರ್ಟೀಸ್ ಕೂಡ ಕೊಡುತ್ತೆ. ಓಕೆ, ಈಗ ಯೂಸಸ್ ಅಂಡ್ ಬೆನಿಫಿಟ್ಸ್ ತಿಳ್ಕೊಳ್ಳೋಣ. ಫುಲ್ಫಿಲ್ಲಿಂಗ್ ರೆಗ್ಯುಲರ್ ರಿಕ್ವೈರ್ಮೆಂಟ್ಸ್. ನೀವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಅಥವಾ ಡಿರೈವೇಟಿವ್ಸ್ ಡೀಲಿಂಗ್ ಜಾಬ್ ಮಾಡಲಿಕ್ಕೆ ಈ ಸರ್ಟಿಫಿಕೇಶನ್ಸ್ ಹೆಲ್ಪ್ ಮಾಡುತ್ತೆ. Second point, improves your knowledge. ನೀವು mutual fund, stock market, derivative advisory roles, compliance, risk ಮತ್ತು ಹಲವಷ್ಟು ಡಿಪಾರ್ಟ್ಮೆಂಟಲ್ಲಿ ಈ ಸರ್ಟಿಫಿಕೇಶನ್ಸ್ ಮುಖಾಂತರ ನೀವು ಎಂಟರ್ ಆಗ್ಬೋದು. ಅದೊಂದೇ ಅಲ್ದಿರ ಈ ಸರ್ಟಿಫಿಕೇಟ್ಸ್ ನಿಮಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಮತ್ತು ರಿಯಲ್ ವರ್ಲ್ಡ್ ಸಿನಾರಿಯೋಸ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಅನಾಲಿಟಿಕಲ್ ಸ್ಕಿಲ್ಸ್ ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್ ಎರಡೂ ಕೂಡ ಕೊಡುತ್ತೆ. Third point, better job prospect. Companies N I S M certificates ಇರುವಂಥ ಕ್ಯಾಂಡಿಡೇಟ್ಸ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ, ಅಂದರೆ ಇಂಪಾರ್ಟೆನ್ಸ್. ಈ ಸರ್ಟಿಫಿಕೇಟ್ಸ್ ನಿಮ್ಮ ಸ್ಕಿಲ್ಸ್ ಮತ್ತು ಪ್ರೊಫೆಷನಲ್ ಎರಡೂ ತೋರಿಸುತ್ತೆ. Fourth point, value addition. ಈ ಒಂದು ಸರ್ಟಿಫಿಕೇಟ್ಸ್ ನಿಮ್ಮ ಒಂದು ರೆಸ್ಯೂಮೆಯಲ್ಲಿ ತುಂಬ ವೇಟೇಜ್ ಆ್ಯಡ್ ಮಾಡುತ್ತೆ ಮತ್ತು ಅಕ್ರಾಸ್ ಇಂಡಿಯಾದಲ್ಲಿ ಈ ಒಂದು ಸರ್ಟಿಫಿಕೇಶನ್ ಅಕ್ಸೆಪ್ಟೆನ್ಸ್ ಇರುತ್ತೆ. Fifth point, foundation for entrepreneurship. ಅಂದರೆ ನೀವೊಂದು ಒಂದು ಸ್ವಂತವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಲಿಕ್ಕೆ ಅಥವಾ ಒಂದು ಫರ್ಮ್ ಸ್ಟಾರ್ಟ್ ಮಾಡಲಿಕ್ಕೆ ಈ ಎನ್ ಎಸ್ ಎಂ ಹೆಲ್ಪ್ ಮಾಡುತ್ತೆ. ಯಾವುದು ಅಂದರೆ ನೀವೊಂದು advisory role, advisory firm start ಮಾಡ್ಬೋದು ಅಥವಾ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿ ಕೂಡ ವರ್ಕ್ ಮಾಡ್ಬೋದು. ನೆಕ್ಸ್ಟ್ ಈಗ ಸ್ಕಿಲ್ಸ್ ಬಗ್ಗೆ ಮಾತಾಡೋಣ. ಈ ಸರ್ಟಿಫಿಕೇಟ್ಸ್ ಮಾಡೋದ್ರಿಂದ ಏನೇನು ಸ್ಕಿಲ್ಸ್ ಬರುತ್ತೆ ಅಂತ. ಫಸ್ಟ್ ಪಾಯಿಂಟ್, ಒಂದು ರಿಸ್ಕ್ ಮ್ಯಾನೇಜ್ಮೆಂಟ್ ಮತ್ತು ಒಂದು ಕಂಪ್ಲೈನ್ಸ್ ಬಗ್ಗೆ ನೀವು ಈ ಸರ್ಟಿಫಿಕೇಶನ್ಸ್ ಮುಖಾಂತರ ತಿಳ್ಕೊಳ್ಬೋದು. Second point, securities, market products and process, ಈ ನಾಲೆಡ್ಜ್ ಈ ಸರ್ಟಿಫಿಕೇಶನ್ಸ್ ಮುಖಾಂತರ ತಿಳ್ಕೊಳ್ಬೋದು. ಮತ್ತೆ ಈ ಒಂದು ಸರ್ಟಿಫಿಕೇಟ್ಸ್ ನಿಮ್ಮ ಒಂದು ಅನಾಲಿಟಿಕಲ್ ಸ್ಕಿಲ್ಸ್ ಮತ್ತೆ ಕಮ್ಯುನಿಕೇಶನ್ ಸ್ಕಿಲ್ಸ್ನ ತುಂಬಾನೇ ಇಂಪ್ರೂವ್ ಮಾಡುತ್ತೆ. It gives you more confidence. Job benefits ತಿಳ್ಕೊಳ್ಳೋಣ ಈಗ. ಈ ಒಂದು ಸರ್ಟಿಫಿಕೇಶನ್ಸ್ ಮಾಡೋದ್ರಿಂದ ನೀವು ಶೇರ್ಸ್ ಟ್ರೇಡಿಂಗ್ ಮಾಡ್ಬೋದು, ಕಂಪ್ಲೈನ್ಸ್ ಟೀಮಲ್ಲಿ ವರ್ಕ್ ಮಾಡ್ಬೋದು, ರಿಸ್ಕ್ ಮ್ಯಾನೇಜ್ಮೆಂಟ್ ಟೀಮಲ್ಲಿ ವರ್ಕ್ ಮಾಡ್ಬೋದು, ಅಡ್ವೈಸರಿ ಫರ್ಮಲ್ಲಿ ವರ್ಕ್ ಮಾಡ್ಬೋದು, as a mutual fund distributor, mutual fund sales ಮಾಡ್ಬೋದು, ಫಿನಾನ್ಷಿಯಲ್ ಅಡ್ವೈಸರ್ ಆಗಿ ವರ್ಕ್ ಮಾಡ್ಬೋದು. ಇನ್ನು ಹಲವಷ್ಟು ಡಿಪಾರ್ಟ್ಮೆಂಟ್ಸಲ್ಲಿ ನೀವು ಈ ಸರ್ಟಿಫಿಕೇಶನ್ಸ್ ಮುಖಾಂತರ ಜಾಬ್ಸ್ ತಗೊಳ್ಬೋದು. ಈ ಸರ್ಟಿಫಿಕೇಶನ್ಸ್ ಮಾಡೋದ್ರಿಂದ ನಿಮಗೆ ಇಂಟರ್ನಲ್ ಜಾಬ್ ಪೋಸ್ಟಿಂಗ್ ಅಥವಾ ಇಂಟರ್ನಲ್ ಜಾಬ್ ಪ್ರಮೋಷನ್ಸ್ಗೆ ಹೆಲ್ಪ್ ಮಾಡುತ್ತೆ. ಪ್ಲಸ್ ಅದೊಂದೇ ಅಲ್ದಿರ ನಿಮ್ಮ ನಾಲೆಡ್ಜ್, ಪ್ರಾಕ್ಟಿಕಲ್ ಸ್ಕಿಲ್ಸ್ ಕೂಡ ಇಂಪ್ರೂವ್ ಮಾಡುತ್ತೆ. ಅದೊಟ್ಟಿಗೆ ನಿಮ್ಮ ಒಂದು ಸ್ಯಾಲ್ರಿ ಕೂಡ ಈ ಸರ್ಟಿಫಿಕೇಶನ್ ಮಾಡೋದ್ರಿಂದ ಇಂಪ್ರೂವ್ ಮಾಡ್ಕೊಳ್ಬೋದು.
ಬರೀ ಜಾಬ್ಸ್ ಅಲ್ದಿರ ನೀವು ಸ್ವಂತ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು, ಒಂದು ಅಡ್ವೈಸರಿ ಫರ್ಮ್ ಸ್ಟಾರ್ಟ್ ಮಾಡ್ಬೋದು, ನೀವು ಒಂದು ಮ್ಯೂಚುವಲ್ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿ ವರ್ಕ್ ಮಾಡ್ಬೋದು, ಅಡ್ವೈಸರಿ ಫರ್ಮ್ ಅಲ್ಲಿ ನೀವು ಒಂದು ಫಿನಾನ್ಷಿಯಲ್ ಅಡ್ವೈಸರ್ ಆಗಿ ವರ್ಕ್ ಮಾಡ್ಬೋದು. ನಿಮ್ಮ ಒಂದು ಸ್ವಂತ ಆಂಟ್ರಪ್ರಿನರ್ಶಿಪ್ ಜಾನ್ ಜರ್ನಿಗೆ ಈ ಒಂದು ಸರ್ಟಿಫಿಕೇಶನ್ಸ್ ಫೌಂಡೇಶನ್ ಆಗಿರುತ್ತೆ. N I S M certificates ಅಲ್ಲಿ ಟ್ವೆಂಟಿ ಪ್ಲಸ್ ಸರ್ಟಿಫಿಕೇಟ್ಸ್ ಇರುತ್ತೆ. ಅದು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಒನ್ ಬೈ ಒನ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾವುದು ಸರ್ಟಿಫಿಕೇಶನ್ ಮಾಡೋದ್ರಿಂದ ನಿಮ್ಗೆ ಯಾವ ಡಿಪಾರ್ಟ್ಮೆಂಟಲ್ಲಿ ಹೆಲ್ಪ್ ಆಗುತ್ತೆ, ಯಾವ ಕೆರಿಯರ್ ಚೂಸ್ ಮಾಡ್ಬೋದು, ಯಾವ ಕಂಪನೀಸ್ ಚೂಸ್ ಮಾಡ್ಬೋದು ಅಂತ ಹೆಲ್ಪ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. N I S M certification just ಒಂದು ಸರ್ಟಿಫಿಕೇಶನ್ ಕೋರ್ಸ್ ಅಲ್ಲ, ಇದು ಒಂದು ಫೌಂಡೇಶನ್ ಕೋರ್ಸ್. ನಿಮ್ಮ ಒಂದು ಫಿನಾನ್ಷಿಯಲ್ ಜರ್ನಿ ಅಥವಾ ಫಿನಾನ್ಷಿಯಲ್ ಕೆರಿಯರ್ಗೆ ಮೇನ್ ಫೌಂಡೇಶನ್ ಆಗಿ ವರ್ಕ್ ಮಾಡುತ್ತೆ. ಈ ಒಂದು ಫಿನಾನ್ಷಿಯಲ್ ಇಂಡಸ್ಟ್ರಿಯಲ್ಲಿ ಸಕ್ಸಸ್ಫುಲ್ ಆಗಿ ಬೆಳೆಯೋದಕ್ಕೆ ಈ ಒಂದು ಸರ್ಟಿಫಿಕೇಶನ್ಸ್ ನಿಮಗೆ ಬಹಳಷ್ಟು ಹೆಲ್ಪ್ ಮಾಡುತ್ತೆ. ನಿಮ್ಮ ಒಂದು ಪ್ರಾಕ್ಟಿಕಲ್ ನಾಲೆಡ್ಜ್, ಅಪ್ಸ್ಕಿಲ್ಲಿಂಗ್, ಒಂದು ಕೆರಿಯರ್ ಬಿಲ್ಡ್ ಮಾಡೋದಕ್ಕೆ ಅಥವಾ ನಿಮ್ಮ ಒಂದು ಆಂಟರ್ಪ್ರಿನರ್ಶಿಪ್ ಜರ್ನಿ ಸ್ಟಾರ್ಟ್ ಮಾಡಲಿಕ್ಕೆ ಸರ್ಟಿಫಿಕೇಶನ್ಸ್ ಒಂದು ಗೋಲ್ಡನ್ ಟಿಕೆಟ್. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನನ್ನ channel Break the Walls by A K follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ್ಯಾವ ಸರ್ಟಿಫಿಕೇಶನ್ಸ್ ಇದೆ, ಹೇಗೆ ಮಾಡ್ಬೋದು, ಅಡ್ಮಿಷನ್ ಪ್ರಾಸೆಸ್ ಮತ್ತು ಯಾವ ವೆಬ್ಸೈಟಲ್ಲಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು, ಎಕ್ಸಾಮ್ಸ್ಗೆ ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ನನ್ನ ಮುಂದಿನ ವೀಡಿಯೋಸಲ್ಲಿ ಬರುತ್ತೆ. ಹೆಚ್ಚಿನ ವೀಡಿಯೋಸ್ಗಾಗಿ ಫಾಲೋ ಮಾಡ್ತಾ ಇರಿ. Signing off, yours A K. Thank you.